ನಮ್ಮ ಬಾಳಿಗೆ ನಾವೇ ಶಿಲ್ಪಿ ಎನ್ನುವ ಮಾತು ನೀವು ಕೇಳಿರ್ತೀರಿ. ಅದರಂತೆ ನಮ್ಮ ಜೀವನವನ್ನು ಸುಭದ್ರ ಹಾಗೂ ಸುಯೋಗ್ಯ ರೀತಿಯಲ್ಲಿ ನಿರ್ಮಿಸಲು P M Vishwakarma ಯೋಜನೆ ಎನ್ನುವಂತಹ ಯೋಜನೆಯೊಂದು ಕೇಂದ್ರ ಸರ್ಕಾರದಿಂದ ಜಾರಿಯಾಗಿದೆ. ಅಂದಹಾಗೆ ಈ ಯೋಜನೆಗೆ ಯಾರೆಲ್ಲ ಅಪ್ಲೈ ಮಾಡಬಹುದು ಅಂದರೆ ಟೈಲರ್, ಗಾರೆ ಕೆಲಸಗಾರರು, ಕ್ಷೌರಿಕರು, ಅಕ್ಕಸಾಲಿಗರು, ಅಗಸರು, ಬಡಗಿ, ವಿಗ್ರಹ ತಯಾರಕರು, ದೋಣಿ ತಯಾರಕರು, ಆಯುಧ ತಯಾರಕರು, ಚಮ್ಮಾರರು, ಸುತ್ತಿಗೆ ಮತ್ತು ಉಪಕರಣಗಳನ್ನು ತಯಾರಿಸುವವರು, ಬೀಗ ತಯಾರಕರು, ಕುಂಬಾರರು, ಕಮ್ಮಾರರು, ಬುಟ್ಟಿ, ಚಾಪೆ, ಪೊರಕೆ ತಯಾರಕರು, ಆಟಿಕೆ ತಯಾರಕರು, ಹೂವಿನ ಹಾರ ತಯಾರಕರು, ಮೀನುಬಲೆ ತಯಾರಕರು. ಈ ಎಲ್ಲರೂ ಈ ಒಂದು ಯೋಜನೆಯ ಅಂಡರ್, ಈ ಒಂದು ಯೋಜನೆಯ ಅಡಿ ಅಪ್ಲೈ ಮಾಡಲು ಅಪ್ಲಿಕೇಬಲ್ ಆಗಿರುತ್ತಾರೆ. ಅಂದ ಹಾಗೆ ಬನ್ನಿ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಈ ವಿಷಯದಲ್ಲಿ ಮಾಹಿತಿಯನ್ನು ಹೊಂದಿರುವ ತಜ್ಞರಿಂದಲೇ ಕೇಳಿ ತಿಳಿದುಕೊಳ್ಳೋಣ.
ಉದ್ಯೋಗ ಉದ್ಯೋಗ ಇಲ್ಲ, ಉದ್ಯೋಗ ಸಿಗ್ತಾ ಇಲ್ಲ, ನಮಗೆ ಸರ್ಕಾರಿ ಉದ್ಯೋಗವೇ ಬೇಕು, ಈ ತರದ ಬುದ್ಧಿವಂತರು ನಮ್ಮ ಭಾರತದಲ್ಲಿ ಜಾಸ್ತಿ ಅಂತಲೇ ಹೇಳ್ಬೋದು. ಉದ್ಯೋಗ ಅನ್ನುವಂಥದ್ದು ಯಾವುದೇ ಸರ್ಕಾರ ಹತ್ತು ಪರ್ಸೆಂಟ್ ಉದ್ಯೋಗಗಳನ್ನು ಸೃಷ್ಟಿಸಬಹುದು, ಅಂದ್ರೆ ಸರ್ಕಾರಿ ಉದ್ಯೋಗಗಳನ್ನು. ಅದಕ್ಕೂ ಹೆಚ್ಚಿಗೆ ಯಾವುದೇ ರಾಷ್ಟ್ರದಲ್ಲಿ ಸಾಧ್ಯ ಇಲ್ಲ ಇಲ್ಲದಿರುವಂತಹದ್ದು. ಅದು ಬಿಟ್ಟು ಸರ್ಕಾರಗಳು ಕೈಗಾರಿಕೆಗಳಿಗೆ ಪ್ರೋತ್ಸಾಹ ಅಥವಾ ಸ್ವಂತ ಉದ್ಯೋಗಗಳಿಗೆ ಪ್ರೋತ್ಸಾಹ ಕೊಟ್ಟು ಎಂಬತ್ತು ಪರ್ಸೆಂಟ್ ಉದ್ಯೋಗ ಅವಕಾಶಗಳನ್ನ ಕ್ರಿಯೇಟ್ ಮಾಡುವಂತ ಅವಕಾಶ ಇದ್ದೇ ಇರುತ್ತೆ. ಅದರಲ್ಲಿ ಒಂದು ಅವಕಾಶ ಈಗ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಅಂತ ಪ್ರಧಾನಮಂತ್ರಿ ಮಾನ್ಯ ಪ್ರಧಾನಮಂತ್ರಿಯವರು ಶುರು ಮಾಡಿದ್ದಾರೆ. ಹದಿನೆಂಟು ವಿಧದ ಉದ್ಯೋಗಿಗಳಿಗೆ, ಉದ್ಯೋಗ ಅಂದ್ರೆ ಸ್ವಂತ ಉದ್ಯೋಗ ಮಾಡ್ತಾ ಇರುವವರು ಅಥವಾ ನೀವು ಅದರಲ್ಲಿ ಕಲಿತುಕೊಂಡು ಆ ಉದ್ಯೋಗಗಳನ್ನ ಮಾಡಬಹುದು ಅಂತ, ಅದಕ್ಕೆ ಬೇಕಾದ ಸಾಲದ ವ್ಯವಸ್ಥೆಯನ್ನು ಕೊಡುವಂತ, ಅದಕ್ಕೆ ಬೇಕಾದ ತರಬೇತಿಯನ್ನು ಕೊಡುವಂತ ವ್ಯವಸ್ಥೆಯನ್ನು ಈ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಲ್ಲಿ ಈಗ ನಮ್ಮ ಪ್ರಧಾನಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಈಗ ನಡೆಯುತ್ತಲೇ ಇದೆ, ಟ್ರೈನಿಂಗ್ ಕೂಡ ಆಗ್ತಾ ಇದೆ. ಮತ್ತೆ ಅದನ್ನ ಯಾವ ರೀತಿ ಅಪ್ಲೈ ಮಾಡಬಹುದು ಅಂತ common service centre C S C ಮೂಲಕ ಈ ಉದ್ಯೋಗಗಳಿಗೆ ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಅಪ್ಲಿಕೇಶನ್ ಅನ್ನು ಹಾಕಬಹುದು. ಅದಕ್ಕೆ ಸಂಬಂಧಪಟ್ಟ ಅಪ್ಲಿಕೇಶನ್ ಆನ್ಲೈನ್ ಅಲ್ಲೇ ಅಪ್ಲೈ ಮಾಡುವುದು ಮಾಡುವಂತಹದ್ದು. ನಿಮ್ಮ ಹೆಬ್ಬೆಟ್ಟನ್ನು ತಗೊಂಡು ಅಪ್ಲೈ ಮಾಡಬಹುದು. ಅದರ ನಂತರದಲ್ಲಿ ಆ ಪೇಪರ್ ಅನ್ನುವಂಥದ್ದು ನೀವು ಯಾವ ವಿಳಾಸವನ್ನು ಕೊಟ್ಟಿರುತ್ತೀರೋ, ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಯಾವ ವಿಳಾಸ ಇರ್ತದೋ ಆ ಏರಿಯಾದ ಗ್ರಾಮ ಪಂಚಾಯತ್ ಅಥವಾ ಪಟ್ಟಣ ಪಂಚಾಯತ್ ಅಥವಾ ಸಿಟಿ ಮುನ್ಸಿಪಾಲಿಟಿ ಯಾವುದೇ ಇರಬಹುದು, ಅಲ್ಲಿಯ ಅಧಿಕಾರಿಗಳಿಗೆ, ಅಧಿಕಾರಿ ಅಂದ್ರೆ ಗ್ರಾಮ ಪಂಚಾಯತ್ ಆದ್ರೆ ಅಧ್ಯಕ್ಷರು, ಪಟ್ಟಣ ಪಂಚಾಯತ್ ಬೇರೆ ಮುನ್ಸಿಪಾಲಿಟಿ ಏರಿಯಾದ ಅಧ್ಯಕ್ಷರುಗಳಿಗೆ ಅವರ ಮೊಬೈಲಿಗೆ ರವಾನೆ ಆಗುತ್ತದೆ. ಆ ಅಪ್ಲಿಕೇಶನ್ ಅನ್ನು ಅವರು ಸಿಂಧುತ್ವಗೊಳಿಸಿ ಅದರ ನಂತರ ಇಬ್ಬರು ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿ ಮತ್ತು ಅದರ ನಂತರ ರಾಜ್ಯ ಮಟ್ಟದ ಅಧಿ ಅಧಿಕಾರಿಗಳ ಮೊಬೈಲ್ಗೆ ರವಾನೆ ಆಗ್ತದೆ. ಅಲ್ಲಿ ಆ ಅಪ್ಲಿಕೇಶನ್ ಅವರು ಓಕೆ ಅಂತ ಮುಂದುವರಿಸಿ ಪರಿಗಣಿಸಿದಾಗ ನಿಮಗೆ ಟ್ರೈನಿಂಗಿಗೆ ಕಾಲ್ ಫಾರ್ ಮಾಡ್ತಾರೆ. ನಿಮಗೆ ಮೊಬೈಲಿಗೆ ಕಾಲ್ ಮಾಡಿ ಇಂಥ ದಿವಸ ಟ್ರೈನಿಂಗ್ ಮಾಡ ಕೊಡ್ತೇವೆ ಬನ್ನಿ, ಐದು ದಿವಸದ ಟ್ರೈನಿಂಗ್ ಕಾರ್ಯಕ್ರಮ ಇರ್ತದೆ.
ಈ ಟ್ರೈನಿಂಗ್ ನಲ್ಲಿ ಏನು ಹೇಳಿಕೊಡ್ತಾರೆ, ನೀವು ಯಾವ ಉದ್ಯೋಗ ಮಾಡ್ತಾ ಇದ್ದೀರಾ ಅದಕ್ಕೆ ಸಂಬಂಧಪಟ್ಟ ಟ್ರೈನಿಂಗ್ ಅಲ್ಲಿ ಸಿಗ್ತದೆ. ಜೊತೆಗೆ ನೀವು ಆ ಐದು ದಿವಸ ಟ್ರೈನಿಂಗಿಗೆ ಹೋದಾಗ ಐದು ದಿವಸಕ್ಕೆ ದಿವಸಕ್ಕೆ ಐದು ನೂರು ರೂಪಾಯಿಯ ಹಾಗೆ ಸ್ಟೈಫಂಡ್ ಕೊಡುವ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಅದು ನಿಮ್ಮ ಖಾತೆಗೆ ಜಮಾ ಆಗುತ್ತದೆ. ಟ್ರೈನಿಂಗ್ ಮುಗಿದ ಮೇಲೆ ನಿಮಗೆ ಆ ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಟ್ರೈನಿಂಗ್ ಆಗಿದೆ ಅಂತ ಒಂದು ಸರ್ಟಿಫಿಕೇಟ್ ಕೂಡ ಇಶ್ಯೂ ಆಗ್ತದೆ. ಅದರ ಜೊತೆಗೆ ನಿಮಗೆ ಒಂದು I D card ದೊರಕ್ತದೆ. ಮತ್ತು ಈ ಸ್ಕೀಮ್ ನಲ್ಲಿ ತರಬೇತಿ ಪಡೆದು ಯಶಸ್ಸಾಗಿ ಸರ್ಟಿಫಿಕೇಟ್ ದೊರೆತ ನಂತರ ನಿಮಗೆ ಹದಿನೈದು ಸಾವಿರ ರೂಪಾಯಿಗಳ ಟೂಲ್ ಕಿಟ್ ಕೊಡುವಂತ ವ್ಯವಸ್ಥೆ ಗವರ್ಮೆಂಟ್ ಇಂದ ಇರುತ್ತದೆ. ಇದು ಯಾವುದೇ ರೀತಿಯಲ್ಲಿ ನಿಮಗೆ ಹಣವನ್ನು ಅಕೌಂಟಿಗೆ ಹಾಕುವಂತದ್ದಲ್ಲ. ಹದಿನೈದು ಸಾವಿರ ರೂಪಾಯಿಗಳ ಐಟಮ್, ಈಗ ಟೈಲರಿಂಗ್ ನವರಿಗೆ ಟೈಲರಿಂಗ್ ಮೆಷಿನ್ ಕೊಡಬಹುದು ಅಥವಾ ಅದಕ್ಕೆ ಸಂಬಂಧಪಟ್ಟ ಬೇರೆ ಏನಾದರೂ ಉಪಕರಣಗಳಿದ್ರೆ ಕೊಡುವಂತ ವ್ಯವಸ್ಥೆ ಇರ್ತದೆ. ಆ ಸ ಗಾರೆ ಕೆಲಸಕ್ಕೆ ಹೋಗುವವರಿಗೆ ಅವರಿಗೆ ಸಂಬಂಧಪಟ್ಟ ಉಪಕರಣಗಳು, ಹೀಗೆ ಕಾರ್ಪೆಂಟರ್ ಕೆಲಸ ಮಾಡುವವರಿಗೆ ಕಾರ್ಪೆಂಟ್ರಿಗೆ ಸಂಬಂಧಪಟ್ಟಂತ ಮೆಷಿನ್ಗಳು ಇದು ಕೊಡುವಂತ ಅವಕಾಶ ಇರ್ತದೆ. ಸೊ ಈ ಸೌಲಭ್ಯವನ್ನು ಕೂಡ ಜನರು ಉಪಯೋಗ ಪಡೆದುಕೊಳ್ಳಲಿಕ್ಕೆ ಸಾಧ್ಯವಿದೆ ಈ ಸ್ಕೀಮ್ನಲ್ಲಿ. ಇದರ ನಂತರದ ಹಂತ ಮುಖ್ಯವಾದುದು. ಯಾವುದೇ ಈ ಹದಿನೆಂಟು ಉದ್ಯೋಗಗಳಲ್ಲಿ ಮಾಡ್ತಾ ಇರೋ ಟ್ರೈನಿಂಗ್ ತಗೊಂಡಾಗ ಅವರಿಗೆ ಮುಂದೆ ಏನಾದ್ರೂ ನಾವು ನಮ್ಮ ಉದ್ಯೋಗದಲ್ಲಿ ಇನ್ನೂ ಇಂಪ್ರೂವ್ ಆಗಬೇಕು, ಸಾಲ ಸಿಗ್ತಾ ಇಲ್ಲ ನಮಗೆ ಅನ್ನುವಂತ ಯೋಚನೆಯಲ್ಲಿರುವವರು ಸಾಲಕ್ಕಾಗಿ ಈ ಸರ್ಟಿಫಿಕೇಟ್ ಅನ್ನು ನೀವು ನಿಮ್ಮ ಖಾತೆ ಯಾವ ಬ್ಯಾಂಕ್ನಲ್ಲಿದೆ, ಸರ್ಕಾರಿ ಬ್ಯಾಂಕ್ ಇರಬಹುದು ಅಥವಾ ಖಾಸಗಿ ಬ್ಯಾಂಕ್ಗಳಿರಬಹುದು ಅಥವಾ ಕೆಲವು ಕೋಆಪರೇಟಿವ್ ಸೆಕ್ಟರ್ ಬ್ಯಾಂಕ್ಗಳಲ್ಲೂ ಸಹ ಈ ಸರ್ಟಿಫಿಕೇಟ್ ಅನ್ನು ಕೊಟ್ಟು ನೀವು ಅಲ್ಲಿ ಸುಲಭದಲ್ಲಿ ಸಾಲವನ್ನು ಪಡೆಯುವಂತ ವ್ಯವಸ್ಥೆ ಮಾಡಲಾಗಿದೆ. ಐದು ಪರ್ಸೆಂಟ್ ಬಡ್ಡಿಯಲ್ಲಿ ಸಾಲವನ್ನು ಕೇಂದ್ರ ಸರ್ಕಾರ ಕೊಡಿಸುವ ವ್ಯವಸ್ಥೆ ಮಾಡ್ತಾ ಇದೆ. ಒಂದೂವರೆ ವರ್ಷ ಸಮಯದಲ್ಲಿ ಈ ಸಾಲವನ್ನು ತೀರಿಸಿದ ನಂತರ ಪುನಃ ಮತ್ತೆ ಹದಿನೈದು ದಿನದ ಟ್ರೈನಿಂಗಿಗೆ ಅವಕಾಶ ಇರ್ತದೆ. ಅದರ ನಂತರ ಪುನಃ ಮತ್ತೆ ಎರಡು ಲಕ್ಷ ಸಾಲವನ್ನು ಸರ್ಕಾರ ಕೊಡುವಂತ ವ್ಯವಸ್ಥೆ ಮಾಡಿದೆ ಐದು ಪರ್ಸೆಂಟ್ ಬಡ್ಡಿಯಲ್ಲಿ. ಈ ಉದ್ಯೋಗಿಗಳಿಗೆ ಇದು ಉತ್ತಮ ಅವಕಾಶ. ಯಾಕೆಂದ್ರೆ ನಮಗೆ ಸಾಲ ಸಿಗ್ತಾ ಇಲ್ಲ, ನಾವು ಉದ್ಯೋಗ ಮುಂದುವರಿಸಲಿಕ್ಕೆ ನಾನೇನೋ ಇನ್ನೂ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ನಮಗೆ ಸಾಲ ಸಿಗ್ತಾ ಇಲ್ಲ ಅನ್ನುವರು ದಯವಿಟ್ಟು ಈ ಅವಕಾಶವನ್ನು ಉಪಯೋಗಿಸಿಕೊಳ್ಳಿ ಬೇರೆ ಬೇರೆ ಉದ್ಯೋಗಿಗಳಿಗೆ. ಯಾಕೆಂದ್ರೆ ನಾವು ಈ ಸ್ಕೀಮ್ನ ಮೊದಲಿನ ಹಂತದಲ್ಲಿ ಅಥವಾ ಇದಕ್ಕೂ ಮೊದಲು ಕೂಡ ನಾವು ಎಷ್ಟೋ ಜನರ ಬದುಕಿನಲ್ಲಿ ಆದ ಬದಲಾವಣೆಯನ್ನ ನಾವು ಈ ತರ ಸ್ಕೀಮ್ ನಲ್ಲಿ ನೋಡಿದ್ದೇವೆ. ಯಾಕೆ ಹೇಳಿದ್ರೆ ನನಗೆ ಗೊತ್ತಿರುವವರೇ ಒಬ್ಬರು ಆ ಟೈಲರಿಂಗ್ ಉದ್ಯೋಗ ಮಾಡಿಕೊಂಡಿದ್ದವರು, ಮನೆಯಲ್ಲಿ ಸಣ್ಣ ರೀತಿಯಲ್ಲಿ ಮನೆಯಲ್ಲಿ ಟೈಲರಿಂಗ್ ಒಂದು ಮೆಷಿನ್ ಇಟ್ಟುಕೊಂಡು ಉದ್ಯೋಗ ಮಾಡ್ತಾ ಇದ್ದವರು ಈಗ ಈ ಸ್ಕೀಮ್ ನಲ್ಲಿ ಟ್ರೈನಿಂಗ್ ಮಾಡಿಕೊಂಡು ಸಾಲಕ್ಕಾಗಿ ಅರ್ಜಿ ಆಲ್ರೆಡಿ ಸಲ್ಲಿಸಿದ್ದಾರೆ ಬ್ಯಾಂಕಿಗೆ. ಅವರಿಗೆ ಒಂದು ಲಕ್ಷ ರೂಪಾಯಿಗೆ ಸಾಲ ಸ್ಯಾಂಕ್ಷನ್ ಆಗ್ತಾ ಇದೆ. ಅವರೊಂದು ಸಣ್ಣ ರೂಮಿನ ಬಾಡಿಗೆಗೆ ತಕೊಂಡು, ಕಮರ್ಷಿಯಲ್ ಕಾಂಪ್ಲೆಕ್ಸ್ ನಲ್ಲಿ ಬಾಡಿಗೆಗೆ ತಕೊಂಡು ಅಲ್ಲಿ ಕೆಲವು ಮೆಷಿನ್ಗಳನ್ನು ಹಾಕಿ ಟೈಲರಿಂಗ್ ಶಾಪ್ ಸ್ವಲ್ಪ ಇಂಪ್ರೂವ್ ದೊಡ್ಡದಾಗಿ ಮಾಡ್ತಾ ಇದ್ದಾರೆ. ಇದು ಖಂಡಿತವಾಗಿಯೂ ಅವರ ಜೀವನದಲ್ಲಿ ಒಂದು ನಿರ್ಣಾಯಕ ಘಟ್ಟ.
ಯಾಕೆ ಹೇಳಿದ್ರೆ ಮನೆಯಲ್ಲಿ ಒಂದು ಸಣ್ಣ ಮೆಷಿನ್ ಇಟ್ಕೊಂಡು ಉದ್ಯೋಗ ಮಾಡ್ತಾ ಇರೋರು ಇನ್ನಿಬ್ಬರಿಗೆ ಕೆಲಸ ಕೊಟ್ಟು ಮೆಷಿನ್ ಹಾಕಿ ಉದ್ಯೋಗ ಮಾಡ್ತೇನೆ, ನಾನು ಉದ್ಯೋಗ ಮಾಡ್ತೇನೆ, ಇನ್ನಿಬ್ಬರಿಗೆ ಉದ್ಯೋಗ ಕೊಡ್ತೇನೆ ಅನ್ನುವಂಥ ಸ್ಟೇಜ್ ಬಂದ್ರೆ ಅದು ಖಂಡಿತವಾಗಿಯೂ ಅಭಿವೃದ್ಧಿ. ಈ ಅವಕಾಶ ಈ ವಿಶ್ವಕರ್ಮ ಪ್ಲಾನ್ ಯೋಜನೆಯಲ್ಲಿ ಜನರಿಗೆ ಅವಕಾಶ ಇದೆ. ಆದಷ್ಟು ಹೆಚ್ಚಿನ ಜನರು ಆ ವಿಶ್ವಕರ್ಮ ಯೋಜನೆಯಲ್ಲಿ ಅಪ್ಲಿಕೇಶನ್ ಅನ್ನು ಹಾಕಿ ಟ್ರೈನಿಂಗಿಗೆ ಹೋಗಿ ಸರ್ಟಿಫಿಕೇಟ್ ಪಡೆದುಕೊಳ್ಳಿ, ನಂತರ ಸಾಲದ ಸೌಲಭ್ಯದ ಮೂಲಕ ಇಂಪ್ರೂವ್ ಆಗಲಿಕ್ಕೆ ಪ್ರಯತ್ನಿಸಿ. ಎಲ್ಲ ಅಭಿವೃದ್ಧಿ, ನಮ್ಮ ಅಭಿವೃದ್ಧಿಯನ್ನು ಗವರ್ಮೆಂಟ್ ಮಾಡ್ತದೆ, ಸರ್ಕಾರ ಮಾಡ್ತದೆ ಅಂತ ಕಾಯ್ತಾ ಕೂತರೆ ನಮಗೆ ಅವಕಾಶವಿಲ್ಲ. ನಮ್ಮ ಪ್ರಯತ್ನವು ತುಂಬಾ ಅವಶ್ಯಕತೆ ಇದ್ದೇ ಇರತ್ತೆ. ಈ ತರದ ಸ್ಕೀಮ್ಗಳಲ್ಲಿ ನಮ್ಮ ಅವಕಾಶವನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ನಾವು. ಇಲ್ಲದಿದ್ರೆ ನಮ್ಮ ಅಭಿವೃದ್ಧಿ ನಮ್ಮ ಕೈಯಲ್ಲಿ ಖಂಡಿತ ಸಾಧ್ಯ ಇಲ್ಲ. ಸರ್ಕಾರಗಳು, ಯಾವುದೇ ಸರ್ಕಾರ ಬರಬಹುದು, ನಮ್ಮ ಅಭಿವೃದ್ಧಿಯನ್ನು ಅವರು ಮಾಡ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ನಮ್ಮ ಪ್ರಯತ್ನ ಅವಶ್ಯಕತೆ ಇದ್ದೇ ಇರುತ್ತದೆ. ಇದನ್ನು ನಮ್ಮ ಜನ ಮೊದಲು ತಿಳಿದುಕೊಳ್ಳಬೇಕು. ಆದಷ್ಟು ಹೆಚ್ಚಿನ ಜನ ಇದರಲ್ಲಿ ಅವಕಾಶವನ್ನು ಪಡೆಯಿರಿ. ಧನ್ಯವಾದಗಳು.